ಎಸ್ ಪಿ celebrity spa grand opening. ಪ್ರತಿಯೊಬ್ಬ ವ್ಯಕ್ತಿಗೂ ತಾನು ಸುಂದರವಾಗಿ ಕಾಣಬೇಕೆಂಬ ಆಸೆ ಇರುವುದು ಸಹಜ. ನಗರದಾದ್ಯಂತ ಹಲವಾರು saloon ಮತ್ತು spa ಇರೋದನ್ನ ನಾವು ನೀವೆಲ್ಲರೂ ಕೂಡ ನೋಡಿರ್ತೀವಿ. ಆದರೆ ಸದಾ ಗ್ರಾಹಕರಿಗೆ ವಿಭಿನ್ನ ರೀತಿಯಲ್ಲಿ ಉತ್ತಮ ಗುಣಮಟ್ಟದ ಸೇವೆಯನ್ನ ಒದಗಿಸುವ ನಿಟ್ಟಿನಲ್ಲಿಯೇ ಸೆಲೆಬ್ರಿಟಿ saloon ಮತ್ತು spa ಶಾಖೆ ವಿದ್ಯುಕ್ತವಾಗಿ ಇಂದು ಲೋಕಾರ್ಪಣೆಗೊಂಡಿದೆ. ಮಕ್ಕಳಿಗೆ, ಮಹಿಳೆಯರಿಗೆ ಮತ್ತು ಪುರುಷರಿಗೆ ಒಂದೇ ಸೂರಿನಡಿ ಎಲ್ಲಾ ರೀತಿಯ ಸೇವೆಯನ್ನ ಒದಗಿಸುವ ನಿಟ್ಟಿನಲ್ಲಿ ಸಂಗೀತ ಪಿಜಿ ಮತ್ತು ಪ್ರಶಾಂತ್ ಕುಮಾರ್ ಎನ್ಜಿ ಅವರ ಸಾರಥ್ಯದಲ್ಲಿ ಬೆಂಗಳೂರಿನ ಶೇಷಾದ್ರಿಪುರಂ ಎಸ್ಸಿ ರೋಡ್ನ ಕುಮಾರ ಕೀನೋ ಥಿಯೇಟರ್ ಎದುರುಗಡೆ ಗ್ರ್ಯಾಂಡ್ ಓಪನಿಂಗ್ ಪಡೆದುಕೊಂಡಿದೆ. spa ಓಪನಿಂಗ್ ಸಂದರ್ಭದಲ್ಲಿ 1000ಕ್ಕೂ ಅಧಿಕ ಜನರಿಗೆ ಅನ್ನದಾನ ಮಾಡಲಾಯಿತು. ಒಂದೇ ಸೂರಿನಡಿ ಇರುವ ಸೌಲಭ್ಯ ಎಲ್ಲ ಗ್ರಾಹಕರಿಗೂ ಫುಲ್ ಫ್ಯಾಮಿಲಿ ಪ್ಯಾಕ್ ತರಹ ದೊರೆಯುವಂತಾಗಲಿ ಎಂಬುದು ಮಾಲೀಕರ ಆಶಯ.